ರಾಜ್ಯದ ಹಲವೆಡೆ ಬಾಂಬ್ ಬೆದರಿಕೆ ಕೇಳಿ ಬರ್ತಾ ಇದೆ. ರಾಯಚೂರಿನ ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಬಂದಿದೆ. ಅಷ್ಟೇ ಅಲ್ಲ, ಮೈಸೂರಿನ ಪೊಲೀಸ್ ಕಮಿಷನರ್ ಕಚೇರಿಗೂ ಕೂಡ ಬಾಂಬ್ ಬೆದರಿಕೆ. ನನಗೂ ಕೂಡ ಬೆದರಿಕೆ ಬಂದಿದೆ ಅಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ರಾಯಚೂರು ಡಿಸಿ ಕಚೇರಿ ಬಳಿ ಪೊಲೀಸರಿಂದ ಪರಿಶೀಲನೆಯಾಗ್ತಿದೆ. ಮೈಸೂರಿನ ವಿವಿಧ ಭಾಗದಲ್ಲಿ ಬಾಂಬ್ ಇಟ್ಟಿರೋದಾಗಿ ಮೇಲ್ ಕೂಡ ಬಂದಿದೆ. ಮೈಸೂರಿನ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಂಡ್ಯದಲ್ಲಿಯೂ ಕೂಡ ಬೆದರಿಕೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಬೆದರಿಕೆಯ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದೇನೆ, ಪೊಲೀಸರು ತನಿಖೆ ಮಾಡಿ ಕ್ರಮವನ್ನ ಕೈಗೊಳ್ತಾರೆ ಅಂತ ಮಂಡ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದನೇ ಶುರು ಆಗಿದೆ. ಚಾಮರಾಜನಗರ, ರಾಯಚೂರು, ಮೈಸೂರಿನಲ್ಲೂ ಕೂಡ ಜೊತೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ನನಗೂ ಕೂಡ ಬೆದರಿಕೆ ಬಂದಿದೆ ಅನ್ನುವಂತ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾಗಿ ಕಚೇರಿಗಳಲ್ಲಿ ಎಲ್ಲೆಲ್ಲಿ ಬೆದರಿಕೆ ಬಂದಿದೆ ಅನ್ನುವಂತ ಈ ಎಲ್ಲಾ ಮೇಲ್ಗಳು, ಕರೆಗಳು ಬಂದಿದೆ, ಅಲ್ಲೆಲ್ಲ ಪರಿಶೀಲನೆ ಆಗ್ತಿದೆ. ಸದ್ಯ ರಾಯಚೂರು ಡಿಸಿ ಕಚೇರಿ ಬಳಿ ಪೊಲೀಸರಿಂದ ತೀವ್ರವಾದಂತ ಪರಿಶೀಲನೆ ಆಗ್ತಿದೆ. ಇನ್ನು ಮೈಸೂರಿನ ವಿವಿಧ ಭಾಗದಲ್ಲೂ ಕೂಡ ಬಾಂಬ್ ಅನ್ನ ಇಟ್ಟಿದ್ದೀವಿ, ಬ್ಲಾಸ್ಟ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಬೆದರಿಕೆ ಹಾಕಿದ್ದಾರೆ. ಹಾಗಾಗಿ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಮೈಸೂರಿನ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಮಂಡ್ಯದಲ್ಲಿ ಬೆದರಿಕೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯವರು ಕೂಡ ಏನಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಹಾಗಾಗಿ ಈ ಏನ್ ಬೆದರಿಕೆ ಬಂದಿದೆ, ಬಾಂಬ್ ಇಟ್ಟಿದ್ದೀವಿ, ಬ್ಲಾಸ್ಟ್ ಮಾಡ್ತೀವಿ ಅಂತಲ್ಲ, ಹಾಗಾಗಿ ಪೊಲೀಸರಿಗೆ ಮಾಹಿತಿ ನೀಡಿದ್ದೇನೆ, ಪೊಲೀಸರು ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಯಾವ ರೀತಿಯಾದಂತ ಬಿಗುವಿನ ವಾತಾವರಣ ಸೃಷ್ಟಿ ಆಯ್ತು. ಇದು ಚಾಮರಾಜನಗರದ ದೃಶ್ಯಾವಳಿಗಳು. ಅಲ್ಲಿ ಯಾವಾಗ ಸಡನ್ ಆಗಿ ಕರೆ ಬರುತ್ತೆ, ಬಾಂಬ್ ಇಟ್ಟಿದ್ದೀವಿ ಸರ್ಕಾರಿ ಕಚೇರಿ ಅಂದಾಗ, ಡಿಸಿ ಕಚೇರಿ ಅಂದಾಗ ಸಾಮಾನ್ಯವಾಗಿನ ಭಯ ಆಗುತ್ತೆ. ಹಾಗಾಗಿ ಗೊತ್ತಾಗ್ತಿದ್ದಂತೆ, ಬಾಂಬ್ ಬೆದರಿಕೆಯ ಕರೆ ಬರ್ತಿದ್ದಂತೆ ಎಚ್ಚೆತ್ಕೊಂಡಿರುವಂತ ಅಧಿಕಾರಿಗಳು ತೀವ್ರ ಪರಿಶೀಲನೆ ನಡೆಸ್ತಿದ್ದಾರೆ. ಎಲ್ಲೆಲ್ಲಿ ಇಟ್ಟಿರ್ಬೋದು, ಇದು ಫೇಕಾ ನಿಜಾನಾ? ಬಟ್ ಫೇಕ್ ಆಗಿದ್ರೂ ಕೂಡ ಸಾಮಾನ್ಯವಾಗಿ ಭಯ ಆಗತ್ತೆ. ಹಾಗಾಗಿ ಒಂದ್ ರೀತಿಯಾದಂತ ಬಿಗುವಿನ ವಾತಾವರಣ, ಒಳಗಡೆ ಇದ್ದಂಥವ್ರೆಲ್ಲರೂ ಕೂಡ ಹೊರಗಡೆ ಬಂದಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡ್ತಿದ್ದಾರೆ. ಮೇಲ ದೃಶ್ಯಾವಳಿ ನೋಡ್ತಾ ಇದೀವಿ. ಈ ಏನ್ ಮೇಲ್ ಮಾಡಿದ್ರಲ್ಲ ಇದೇ ನೋಡಿ, ಆನ್ this day ಏನು ನಾವು ರಾಯಚೂರಿನ ಆಡಳಿತ ಕಚೇರಿ ಏನಿದೆಯಲ್ಲ ಇಲ್ಲಿ ಬಾಂಬ್ ಇಟ್ಟಿದ್ದೇವೆ ಅನ್ನೋ ನಿಟ್ಟಿನಲ್ಲಿ ಬಂದಿರೋದು. ಒಂದ್ ಕಡೆ ಚಾಮರಾಜನಗರದ ಆಡಳಿತ ಕಚೇರಿಗೆ ಬಂದಿರುವಂತ ಈ ಬೆದರಿಕೆಯ ಸಂದೇಶ ಇಮೇಲ್ ಮುಖಾಂತರ ಬಂದಿರೋದು. ಮತ್ತೊಂದ್ ಕಡೆ ರಾಯಚೂರಿನ ಚಿತ್ರಣ ನೋಡ್ತಿದೆ, ಜಿಲ್ಲಾಧಿಕಾರಿಯ ಕಚೇರಿಯ ಮುಂಭಾಗದಲ್ಲಿ ಪರಿಶೀಲನೆ ಮಾಡಲಾಗ್ತಿದೆ. ಬಾಂಬ್ ಸ್ಕ್ವಾಡ್ ಇಂದನೂ ಕೂಡ ಎಲ್ಲಿಟ್ಟಿರ್ಬೋದು, ಯಾವ ರೀತಿಯಾಗಿ ಅಡಗಿಟ್ಟಿದ್ದಾರಾ ಇಲ್ವಾ ನಿಟ್ಟಿನಲ್ಲಿ ರಾಯಚೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಏನಿದೆಯಲ್ಲ, ಒಳಗೆ ಹೊರಗೆ ಸುತ್ತಮುತ್ತ ಎಲ್ಲ ಕಡೆ ಚೆಕಿಂಗ್ ಆಗ್ತಿದೆ. ದೃಶ್ಯಾವಳಿಗಳು ಗಮನಿಸ್ತಾ ಇದ್ದೀವಿ. ಬಾಂಬ್ ಸ್ಕ್ವಾಡಿನ ಟೀಮ್ ಎಲ್ಲ ಕಡೆ ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ತಿದ್ದಾರೆ, ಹೌದಾ ಅಲ್ವಾ, ಅದು ಫೇಕೋ ಮತ್ತೊಂದು ಏನೋ. ಬಟ್ ಸ್ಟಿಲ್ ಭಯ ಆಗೇ ಆಗತ್ತೆ, ಯಾಕಂದ್ರೆ ಬಾಂಬ್ ಇಟ್ಟಿದ್ದೇವೆ ಸರ್ಕಾರಿ ಕಚೇರಿಗೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಅನ್ನೋದಾಗಿ ಬೆದರಿಕೆ ಬಂದಿದೆ. ರಾಯಚೂರಲ್ಲೂ ಬಂದಿದೆ, ಚಾಮರಾಜನಗರಕ್ಕೂ ಬಂದಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಹೌದು ಹಿಂಗಿಂಗ್ ಬಂದಿದೆ, ಈಗಾಗಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀವಿ, ತನಿಖೆ ಮಾಡ್ತಿದ್ದಾರೆ, ಕ್ರಮ ಕೈಗೊಳ್ತಾರೆ ಅನ್ನೋ ನಿಟ್ಟಿನಲ್ಲಿ ಸದ್ಯ ಈ ಬೆದರಿಕೆಯ ಕರೆಗಳು ಬರ್ತಾ ಇದ್ದಂತೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಪರಿಶೀಲನೆ ನಡೆಸ್ತಿದ್ದಾರೆ. ಎಲ್ಲಿಟ್ಟಿರ್ಬೋದು, ಹೇಗೆ ಬಂದಿರ್ಬೋದು, ಯಾವ ಸಂಘಟನೆಯೋ ಅಥವಾ ಇನ್ಯಾವ ಕಾರಣದಿಂದಂಗ್ ಬರ್ತಾ ಇದೆ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋ ಕಂಪ್ಲೀಟ್ ಜಾಡನ್ನ ಹಿಡಿದು ಪರಿಶೀಲನೆಯನ್ನ ನಡೆಸಲಾಗ್ತಿದೆ. ಸದ್ಯ ಈ ಘಟನೆಯ ಬಗ್ಗೆ ನಮ್ಮ ರಾಯಚೂರಿನ ಪ್ರತಿನಿಧಿ ಅನಿಲ್ ಅಲ್ಲಿ ಚಿಟ್ಚಾಟ್ ಮಾಡಿದ್ದಾರೆ. ಬನ್ನಿ, ಏನೆಲ್ಲ ಹೇಳಿದ್ದಾರೆ ನೋಡ್ಬರೋಣ.
ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಗೆ ಇವತ್ತು ಬಾಂಬ್ ಬೆದರಿಕೆ ಇಡುವಂಥ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ತಂಡ ಕೂಡ ಇವತ್ತು ಎಲ್ಲ ಪರಿಶೀಲನೆ ಕೂಡ ಮುಂದಾಗಿರುವಂಥದ್ದು. ರಾಯಚೂರಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾವಿರುವಂಥದ್ದು ಈಗಾಗಲೇ ನೋಡ್ತಾ ಇರ್ಬೋದು. ಎಲ್ಲ ಟೀಮ್ ಕೂಡ ಬಾಂಬ್ ಸ್ಕ್ವಾಡು ಮತ್ತು ಎಲ್ಲ ಭದ್ರತಾ ಸಿಬ್ಬಂದಿಗಳು ಕೂಡ ಎಲ್ಲ ರೀತಿಯಾದಂಥ ಜಿಲ್ಲಾಧಿಕಾರಿ ಕಚೇರಿಯ ಕೊಠಡಿಗಳನ್ನು ಪರಿಶೀಲನೆ ಕೂಡ ಮುಂದಾಗಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಏನು ಡಾಗ್ ಸ್ಕ್ವಾಡು ಮತ್ತು ಇಲ್ಲಿರುವಂಥ ಕೆಲವು ಮಿಷನರಿಗಳನ್ನು ತೆಗೆದುಕೊಂಡ್ಬಂದು ಎಲ್ಲ ರೀತಿಯಾದಂಥ ಬಾಕ್ಸ್ಗಳು ಕೂಡ ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಚೆಕ್ ಮಾಡ್ತಾ ಇರುವಂಥದ್ದು. ಏನು ನಿನ್ನೆ ರಾತ್ರಿ ಅಷ್ಟೇ ಕೂಡ 2:20 ಜಿಲ್ಲಾಧಿಕಾರಿಗಳ ಒಂದು ಇಮೇಲ್ಗೆ ಒಂದು ಸಂದೇಶ ಕೂಡ ರವಾನೆ ಆಗಿರುವಂಥದ್ದು. ಇನ್ನೂ ಒಂದು ಕಡೆ ಏನು ಇವತ್ತು ಮುಂಜಾನೆ ಕೂಡ ಇಲ್ಲಿರುವಂಥ ಜಿಲ್ಲಾ ಪೊಲೀಸ್ ಇಲಾಖೆಗೂ ಕೂಡ ಇಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ಇಮೇಲನ್ನು ಸಂದೇಶಿಸಿ ಆ ನಂತರ ಎಲ್ಲ ಸಿಬ್ಬಂದಿಗಳನ್ನು ಕೂಡ ಹೊರಗಡೆ ಕಳಿಸಿರುವಂಥ ಕೆಲಸ ಕೂಡ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಸಿಬ್ಬಂದಿಗಳು ಮಾಡಿ ಆ ನಂತರ ಇಲ್ಲಿ ಜಿಲ್ಲಾಧಿಕಾರಿಗಳ ಕೊಠಡಿಗಳನ್ನು ಸಂಪೂರ್ಣವಾಗಿ ಒಂದು ಪರಿಶೀಲನೆಗೆ ಇಲ್ಲಿರುವಂಥ ಜಿಲ್ಲಾ ಪೊಲೀಸ್ ಟೀಮ್ ಕೂಡ ಇವತ್ತು ಇಲಾಖೆ ಓಡಾಡ್ತಾ ಇದೆ ಅಂತ ಹೇಳ್ಬೋದು. ಎಲ್ಲ ರೀತಿಯಾದಂಥ ಬಾಕ್ಸ್ಗಳಲ್ಲಿ, ಎಲ್ಲ ರೀತಿಯಾದಂಥ ಕೊಠಡಿಗಳಲ್ಲಿ ಇರುವಂಥ ಸಣ್ಣ ಪುಟ್ಟ ವಸ್ತುಗಳನ್ನು ಕೂಡ ಇಲ್ಲಿ ಜಿಲ್ಲಾಧಿಕಾರಿ ಪೊಲೀಸ್ ವರಿಷ್ಠಾಧಿಕಾರಿ ಟೀಮ್ ಕೂಡ ಎಲ್ಲ ರೀತಿಯಾದಂಥ ಪರಿಶೀಲನೆಗೆ ಮುಂದಾಗಿರುವಂಥದ್ದು. ಯಾಕಂತಂದರೆ ಯಾವುದೇ ರೀತಿಯಾದಂಥ ಒಂದು ಸಂದೇಶದಲ್ಲಿ ಸಾಕಷ್ಟು ಅನುಮಾನಕ್ಕೀಡಾಗಿರುವಂಥದ್ದು. ಪಹಲ್ಗಾಮ ಒಂದು ಆ ಪ್ರಕರಣ ದಾಖಲೆ ಹಿನ್ನೆಲೆಯಲ್ಲಿ ಒಂದು 3 ಗಂಟೆಗೆ ಕೂಡ ಬ್ಲಾಸ್ಟ್ ಆಗುತ್ತೆ, ಪೈಪ್ನಲ್ಲಿ ಬ್ಲಾಸ್ಟ್ ಆಗುತ್ತೆ ಅನ್ನುವಂಥದ್ದು ಆ ಮೇಲಲ್ಲೂ ಕೂಡ ಒಂದು ರವಾನೆ ಮಾಡಿರುವಂಥದ್ದು. ಇದರಿಂದಾಗಿ ಎಲ್ಲ ರೀತಿಯಾದಂಥ ಇಲ್ಲಿ ಪರಿಶೀಲನೆ ಕೂಡ ಮುಂದಾಗಿರುವಂಥದ್ದು. ಇದರಿಂದಾಗಿ ಏನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ರೀತಿಯಾದಂಥ ಪರಿಶೀಲನೆಗೆ ಮುಂದಾಗಿರುವಂಥ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಯಾವುದೇ ರೀತಿಯಾದಂಥ ಸಿಬ್ಬಂದಿಗಳು ಕೂಡ ಒಬ್ಬರೂ ಇಲ್ಲ. ಎಲ್ಲರನ್ನೂ ಕೂಡ ಹೊರಗಡೆ ಕಳಿಸಿ ಪೊಲೀಸ್ ಟೀಮು ಎಲ್ಲ ರೀತಿಯಾದಂಥ ಪರಿಶೀಲನೆಗೆ ಇಲ್ಲಿ ರಾಯಚೂರಿನ ಹೊಸ ಕಟ್ಟಡದಂಥ ಜಿಲ್ಲಾಧಿಕಾರಿ ಕಚೇರಿಯನ್ನು ಪರಿಶೀಲನೆ ಕೂಡ ಮುಂದಾಗಿರುವಂಥದ್ದು. ಯಾವೆಲ್ಲ ರೀತಿ ಮುಂದೆ ಆಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. Anil Kumar, guarantee news, Raichur.